ಚಲೋ.
ನಮಸ್ಕಾರ. ಇವತ್ತಿನ ಈ ಸುದ್ದಿಗೋಷ್ಠಿ ಕರೀತಕ್ಕಂಥ ವಿಷಯ ಏನಂದ್ರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಳಂದ ನಗರದ ಶ್ರೀರಾಮ ಮಾರುಕಟ್ಟೆಯಲ್ಲಿ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಅದರ ಅಂಗವಾಗಿ ಇದೇ ಬರ್ತಕ್ಕಂಥ ನಾಳೆ 25 ತಾರೀಕು ತಾಲೂಕಿನ ಸಮಸ್ತ ಹಿಂದೂ ಮಾತೆಯರಿಂದ ಮಹಾಮಂಗಳಾರತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಒಂದು ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಪ್ರಮುಖ ಮಠಾಧೀಶರು ಹಾಗೂ ವಿಶೇಷ ವಾಕ್ತಾರರಾಗಿ ಶ್ರೀ ಕುಮಾರಿ ಹಾರಿಕಾ ಮಂಜುನಾಥ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಅದಕ್ಕಾಗಿ ಆಳಂದ ತಾಲೂಕಿನ ಸಮಸ್ತ ಮಾತೆಯರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಬರ್ತಕ್ಕಂಥ 27ನೇ ತಾರೀಕು ಹಿಂದೂ ಮಹಾಗಣಪತಿಯ ಭವ್ಯ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶೋಭಾಯಾತ್ರೆಗೆ ಆಳಂದ ತಾಲೂಕಿನ ಪ್ರಮುಖ ಮುಖಂಡರು ಭಾಗಿಯಾಗ್ತಾರೆ. ಅದೇ ರೀತಿಯಾಗಿ ಆಳಂದ ತಾಲೂಕಿನ ಶ್ರೀರಾಮ್ ಮಾರ್ಕೆಟ್ನಿಂದ ಬೆಳಗ್ಗೆ 11 ಗಂಟೆಗೆ ಈ ಬೃಹತ್ ಶೋಭಾಯಾತ್ರೆ ಪ್ರಾರಂಭ ಆಗುತ್ತದೆ. ಪ್ರಮುಖ ಬೀದಿಗಳಿಂದ ಈ ಮೆರವಣಿಗೆ ಸಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಉಸ್ಮಾನಾಬಾದದ ಭಜನಾ ತಂಡ ಬರ್ತಾ ಇದೆ. ಅದಕ್ಕಾಗಿ ತಾಲೂಕಿನ ಹಿಂದೂ ಬಾಂಧವರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಶೋಭಾಯಾತ್ರೆ ಕೂಡ ಸಕ್ಸಸ್ ಮಾಡಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಜೈ ಶ್ರೀರಾಮ್.